Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನು ನೋಡಕತ್ತೀವಪ್ಪ ಅಂತಂದ್ರೆ, ಎಲ್ಲರೂ ಬಹಳ ಈ ಒಂದು ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತೀರಲ್ಲ, ಅದೇ ನವರಾತ್ರಿಯ ದೇವಿಗೆ ದೇವಿಯನ್ನು ಬಹಳ ಭಕ್ತಿಪೂರ್ವಕವಾಗಿ ವಿನಯಪೂರ್ವಕವಾಗಿ ಪೂಜೆಯನ್ನು ಮಾಡ್ತೀರಲ್ಲ ಸ್ನೇಹಿತರೆ, ಅದೇ ಥರನಾಗಿ ಈ ಒಂದು ದೇವಿಗೆ ಅರ್ಪಿಸುವಂಥ ನೈವೇದ್ಯನೂ ಅಷ್ಟೇ ಪ್ರಾಮುಖ್ಯತೆ ಐತಿ ನೋಡಿ. ಈ ಒಂದು ನವದುರ್ಗಿಯರಿಗೆ ಒಂಬತ್ತು ತೆರನಾದಂಥ ನವದೇವತೆಯರಿಗೆ ನವ ನೈವೇದ್ಯ ನಾವು ಅದೇ ಒಂದು ದೇವಿಗೆ ಅನುಗುಣವಾಗಿ ಸಮರ್ಪಿಸಬೇಕಾಕತಿ. ಅದಕ್ಕೆ ಆ ಮೊದಲನೇ ದೇವಿಯಾದಂಥ ಶೈಲಪುತ್ರಿ ದೇವಿಗೆ ನಾವು ಯಾವ ಆಹಾರವನ್ನು ನೈವೇದ್ಯ ಮಾಡಬೇಕು ಮತ್ತು ಆಹಾರ ನೈವೇದ್ಯ ಮಾಡುವಾಗ ನೀವು ಆಹಾರ ನೈವೇದ್ಯಕ್ಕಂತೇಳಿ ಏನು ಅಡುಗೆಯನ್ನು ಮಾಡ್ತಿರಲ್ಲ, ಆ ಅಡುಗೆಯನ್ನು ಮಾಡುವಂಥ ಸಂದರ್ಭದೊಳಗೆ ನೀವು ಮಡಿ ಉಡಿಯಿಂದ ನೈವೇದ್ಯವನ್ನು ಮಾಡಬೇಕು. ಮತ್ತು ಆ ನೈವೇದ್ಯವನ್ನು ಮಾಡುವಾಗ ಅದರ ರುಚಿಯನ್ನು ಸರ್ವೇ ಸಾಮಾನ್ಯವಾಗಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಅದೊಂದು ರೂಢಿ ಆಗಿಬಿಟ್ಟಿರ್ತೈತಿ. ಹಿಂಗೆ ಚಮಚದೊಳಗೆ ತಗೊಂಡು ಆ ಒಂದು ನೈವೇದ್ಯವನ್ನು ಅದಕ್ಕೆಲ್ಲ ರುಚಿಗೆ ತಕ್ಕಂತೆ ಆಗೈತಿಲ್ಲ ಅಂಥೇಳಿ ರುಚಿ ಬೆಲ್ಲ ಉಪ್ಪು ಹುಳಿ ಅಂತೇಳಿ ಹಿಂಗೆ ನೋಡ್ಲಿಕ್ಕೆ ಅಂತೇಳಿ ಕೈಯೊಳಗೆ ಒಂದು ಸ್ವಲ್ಪ ಹಾಕ್ಕೊಂಡು ಟೇಸ್ಟ್ ನೋಡಿ, ಏ ಯಾವ್ದು ಕಡಿಮೆ ಆಗೈತೆ ಮತ್ತು ಆ ವಸ್ತುವನ್ನು ಹಾಕುವಂಥ ಒಂದು ರೂಢಿ ಇರ್ತದೆ. ಅದಕ್ಕೆ ಈ ಒಂದು ದೇವಿಗೆ ಸಮರ್ಪಿಸಿದ ಆಗುವಂಥ ಈ ಒಂದಿಷ್ಟು ಆಹಾರದ ಆಹಾರದೊಳಗೆ ದಿನನಿತ್ಯದ ಅಡುಗೆ ಒಳಗೆ ಈ ಒಂದು ಕೆಲಸವನ್ನು ನೀವು ಅವಶ್ಯವಾಗಿ ಮಾಡಬೇಡ್ರಿ. ಮಾಡಿದ್ರಪ್ಪ ಅಂತಂದ್ರೆ ಆ ದೇವಿಯರ ಒಂದು ಕೋಪಕ್ಕೆ ನೀವು ತುತ್ತಾಗ್ತೀರಂತ ಹೇಳ್ಬೋದು. ಅದಕ್ಕೆ ಈ ಮೊದಲನೇದಾಗಿ ಶೈಲಪುತ್ರಿ ದೇವಿಗೆ ಹಸುವಿನ ಹಾಲು ಮತ್ತು ತುಪ್ಪ ಸಮರ್ಪಿಸಬೇಕು. ಆ ಹಸುವಿನ ಹಾಲು ಮತ್ತು ತುಪ್ಪ ಅಂತಂದ್ರೆ ಹಸುವಿನ ಹಾಲು ಹಸಿ ಹಾಲು ಇರ್ಬೇಕು, ಅವು ಅವನ್ನ ಸಮರ್ಪಿಸಬೇಕು. ಇನ್ನು ಶೈಲಪುತ್ರಿ ಆದ ನಂತರ ಎರಡನೇ ದೇವಿ ಮರನೇ ದಿನ ಬ್ರಹ್ಮಚಾರಿಣಿ ದೇವಿ. ಬ್ರಹ್ಮಚಾರಿಣಿ ದೇವಿಗೆ ಸಕ್ಕರೆ, ಪಂಚಾಮೃತ ಮತ್ತು ವಿಶೇಷವಾಗಿ ಈ ಒಂದು ಸಕ್ಕರೆ, ಪಂಚಾಮೃತ, ಸಿಹಿ ಪದಾರ್ಥ ಸಮರ್ಪಿಸಬೇಕು. ಆ ತಾಯಿಗೆ ಈ ನೈವೇದ್ಯವನ್ನು ಸಮರ್ಪಿಸಿ ವಿಶೇಷ ರೀತಿಯಿಂದ ನಾವು ಆ ದೇವಿಯನ್ನು ಪೂಜಿಸಬೇಕು. ಮತ್ತು ಮೂರನೇದು ಮೂರನೇದು ಯಾವುದಪ್ಪ ಅಂತಂದ್ರೆ ಚಂದ್ರಘಂಟಾ ದೇವಿ. ಚಂದ್ರಘಂಟಾ ದೇವಿಗೆ ಹಾಲು, ಡ್ರೈ ಫ್ರೂಟ್ಸು ಮತ್ತು ಸಿಹಿ ತಿಂಡಿಗಳು, ಹಲವಾರು ರೀತಿಯ ಸಿಹಿ ತಿಂಡಿಗಳನ್ನು ನಾವು ಸಮರ್ಪಿಸಬೇಕಾಗ್ತತೆ. ಈ ಮೂರನೇ ದಿನದ ಚಂದ್ರಘಂಟಾ ದೇವಿಗೆ ಸಮರ್ಪಿಸಿ ನಾವು ಭಕ್ತಿ ಭಾವವನ್ನು ಆ ದೇವಿಗೆ ಅರ್ಪಿಸಬೇಕು.
ಮತ್ತು ನಾಲ್ಕನೇದಾಗಿ ಕುಷ್ಮಾಂಡಾದೇವಿ. ಆ ಕುಷ್ಮಾಂಡಾದೇವಿಗೆ ನಾವು ವಿಶೇಷವಾದಂಥ ಆಹಾರವನ್ನು ಅರ್ಪಿಸಿ ಆ ದೇವಿಗೆ, ಆ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು. ಅದಕ್ಕೆ ಆ ನಾಲ್ಕನೇ ದೇವಿಗೆ ಯಾವುದು ಒಂದು ನೈವೇದ್ಯ ಅಂತಂದ್ರೆ ಬಹಳ ಮಿದುವಾದಂಥ ನೈವೇದ್ಯ, ಮಿದುವಾದಂಥ ಆಹಾರವಾದಂಥ ನೈವೇದ್ಯ, ಮಾಲ್ಪುವಾದ ಒಣ್ಣೆ ನೈವೇದ್ಯ ಮಾಡ್ಲ ಮಾಡಬೇಕು. ಹಿಂಗೆ ಅತಿ ಹಗುರವಾದಂಥ ನೈವೇದ್ಯವನ್ನು ಆ ದೇವಿಗೆ ಮಾಡಬೇಕು. ಇನ್ನು ಐದನೇ ದಿನ ಆ ದೇವಿ ಬಹಳ ವಿಶೇಷವಾದಂಥ ಸ್ಕಂದ ಮಾತಾದೇವಿ. ಸ್ಕಂದ ಮಾತಾ ದೇವಿಗೆ ನಾವು ಏನನ್ನು ಅರ್ಪಿಸ್ಬೇಕಪ್ಪ ಅಂತಂದ್ರೆ ಹಣ್ಣು, ಪಂಚಾಮೃತಗಳನ್ನು ಆ ದೇವಿಗೆ ನಾವು ಅರ್ಪಣೆ ಮಾಡಿ ದೇವಿಗೆ ಕೃಪೆಗೆ ಪಾತ್ರರಾಗಬೇಕು. ಇನ್ನು ಆರನೇ ದಿನ ಆರನೇ ದಿನ ಯಾವುದಪ್ಪ ಅಂತಂದ್ರೆ ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿಗೆ ಸೂರಿಕಾಯಿ, ಜೇನುತುಪ್ಪ ಸಮರ್ಪಿಸ್ಬೇಕು. ಆ ಸೂರ್ಯಕಾಯಿ ಮಾಡಿದಂಥ ಅಡುಗೆ, ಜೇನುತುಪ್ಪ ಹಾಕಿ ಮಾಡಿದಂಥ ಅಡುಗೆ, ಇವುಗಳನ್ನು ಸಮರ್ಪಣೆ ಮಾಡಿ ಆ ಕಾತ್ಯಾಯಿನಿ ದೇವಿಯನ್ನು ಕೃಪೆಗೆ ಪಾತ್ರರಾಗಬೇಕು. ಇನ್ನು ಏಳನೇ ದಿನ ನವರಾತ್ರಿ ಏಳನೇ ದಿನದ ತಾಯಿ. ಹಾಗಾಗಿ ಈ ದೇವಿಗೆ ಬೆಲ್ಲದಿಂದ ಮಾಡಿದಂಥ ಆಹಾರ ನೈವೇದ್ಯವನ್ನು ಬಹಳ ವಿಶೇಷ ರೀತಿಯಿಂದ ನಾವು ಸಮರ್ಪಣೆ ಮಾಡಬೇಕಾಗ್ತದೆ. ಮತ್ತು ಸಿಹಿಯಾದ ಬೆಲ್ಲವನ್ನಿಟ್ಟರೂ ಇನ್ನೂ ಶ್ರೇಷ್ಠ. ಹಾಗಾಗಿ ಚೆನ್ನಾಗಿ ಬೆಲ್ಲವನ್ನು, ಶುದ್ಧೀಕರಿಸಿದ ಬೆಲ್ಲವನ್ನು ತಂದು ಆ ದೇವಿಗೆ ನೈವೇದ್ಯವನ್ನು ಮಾಡಿ ಆ ದೇವಿ ಕಾಳರಾತ್ರಿ ದೇವಿಗೆ ಕೃಪೆಗೆ ಪಾತ್ರರಾಗೋಣ. ಇನ್ನು ಅದೇ ಥರನಾಗಿ ಎಂಟನೇ ದೇವಿ ಎಂಟನೇ ದೇವಿ ಮಹಾಗೌರಿ. ಮಹಾಗೌರಿಗೆ ವಿಶೇಷವಾಗಿ ಕೊಬ್ಬರಿ, ತೆಂಗಿನಕಾಯಿಯಿಂದ ತುರಿದಂಥ ಕೊಬ್ಬರಿ, ಹಸಿ ಕೊಬ್ಬರಿ, ಆ ತೆ ಕೊಬ್ಬರಿಯಿಂದ ಲಾಡು ಮಾಡಬೇಕು. ಅಂದರೆ ಈ ವಿಘ್ನೇಶ್ವರನಿಗೆ ಮಾಡಿರ್ತಿರಲ್ಲ, ಆ ವಿಘ್ನೇಶ್ವರನ ಮಹಾತಾಯಿನೂ ಗೌರಿ ಮಾತೆನೇ ಇರ್ತಾಳೆ. ಅದಕ್ಕೆ ಈ ಮಹಾಗೌರಿ ಆ ಗೌರಿ ಇನ್ನೊಂದು ಸ್ವರೂಪ ಆಗಿರೋದ್ರಿಂದ ಹಾಗಾಗಿ ಈ ದೇವಿಗೂ ಆ ಲಾಡು ಮತ್ತು ವಿಘ್ನೇಶ್ವರನಿಗೆ ಅರ್ಪಣೆ ಮಾಡುವಂಥ ನೈವೇದ್ಯವೇನದಲ್ಲ ಅವೆಲ್ಲವೂ ಈ ಮಹಾತಾಯಿ ಗೌರಿಗೆ ಅರ್ಪಿತವಾಗ್ತಾವಂತ ಹೇಳ್ಬೋದು. ಹಾಗಾಗಿ ಈ ತೆಂಗಿನಕಾಯಿಯಿಂದ ಮಾಡಿದಂಥ, ತೆಂಗಿನ ಹಸಿ ಕೊಬ್ಬರಿಯಿಂದ ಮಾಡಿದಂಥ ನೈವೇದ್ಯ ಮಹಾಗೌರಿ ದೇವಿಗೆ ಅರ್ಪಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ, ಇನ್ನು ಒಂಬತ್ತನೆಯದಾಗಿ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿಗೆ ವಿಶೇಷವಾಗಿ ಬಹಳ ಒಂದು ವಿಜೃಂಭಣೆಯಿಂದ ಕೊನೆಯ ದೇವಿ ಇರ್ತಾಳೆ. ಹಾಗಾಗಿ ಹುರಿಗಡಲೆ, ಎಳ್ಳು, ಮಂಡಕ್ಕಿ, ಹಲ್ವಾ, ಖೀರು ಇಂಥವು ನಮಗೆ ಯಾವ ಬಹಳ ಅಪರೂಪವಾಗಿ ಮಾಡಿದಂಥ ಏನು ನ ಆಹಾರ ನೈವೇದ್ಯಗಳಿರ್ತಾವಲ್ಲ, ಇವನ್ನ ವಿಶೇಷ ರೀತಿಯಿಂದ ಆ ತಾಯಿಗೆ ಅರ್ಪಿಸಿ ಮತ್ತು ಅದರ ಜೊತೆಗೆ ಪುಟಾಣಿ ಸಕ್ಕರೆನೂ ಅರ್ಪಣೆ ಮಾಡ್ಬೋದು. ಇದನ್ನೆಲ್ಲ ಮಾಡಿ ಒಂಬತ್ತು ದಿನದ ಸಿದ್ಧಿದಾತ್ರಿ ತಾಯಿಗೆ, ಆ ದೇವಿಗೆ ಈ ಎಲ್ಲ ಆಹಾರ ನೈವೇದ್ಯವನ್ನು ಅರ್ಪಣೆ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರ ಆಗಿರೋಣ ಅಂತ ಹೇಳ್ತಾ, ನೆಕ್ಸ್ಟ್ ಮುಂದೆ
ಆಯುಧ ಪೂಜೆ.
ವಿಜಯದಶಮಿ ಇರ್ತದೆ. ಮರುದಿವಸ ವಿಜಯದಶಮಿಯನ್ನು ಮಾಡಿ ಎಲ್ಲರೂ ಬಂಗಾರ ಬಂಗಾರವನ್ನು ಕೊಟ್ಟು ಬಂಗಾರದಂಗಿರೋಣ ಅಂತ ಹೇಳ್ತಾ, ವಿಶೇಷವಾದಂಥ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಡಿಯೋವನ್ನು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.